ಹಲೋ ಶಕುನಿ, ಶಕುನಿ, ಏನಾಯಿತು ನಿನ್ನ ಛಲ? ಏನಾಯಿತು ನಿನ್ನ ಪ್ರತಿಜ್ಞೆ? ಅನ್ನದಾತರು ಅರಸು ಅಂಗೈ ಚಾಚುವಂತೆ ಮಾಡಿ ದುಷ್ಟ ದುರ್ಯೋಧನನ ಮನೆಯಲ್ಲಿ ಮೃಷ್ಟನ್ನವನುಂಡು ಸುಖದ ಸುಪತ್ತಿಗೆ ಮೇಲೆ ಮಲಗಿರುವೆಯಾ? ದ್ರೋಹಿ, ವಂಚಕಿ! ಏನಾಯಿತು? ಏನಾಯಿತು ನಿನ್ನ ಛಲ? ಏನಾಯಿತು ನಿನ್ನ ಪ್ರತಿಜ್ಞೆ?
ಸದ್ದು ಸೌಬಲರಾದ ಶಕುನಿಯ ಆಶ್ವಾಸನೆಗಳನ್ನು ಅಲ್ಲಗೈವಾದ ಮರಳುಗಳೇ ಸದ್ದು. ಏ ನೀ ಕುಕ್ಷಿ ಭಗವ ಕಂಠಸದ ಕರ್ಕಶ ಕೇಕೆ, ಏ ಏ ನೀ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ, ಅಖಂಡ ಭರತ ಖಂಡಕ್ಕೆ ಕುವಕ ಕುಕ್ಷೀಕತಿಯ ಪ್ರವೀಣ, ಮದಮಾಶ್ಚರ್ಯದ ಮಹಾನಿಪುಣ ಈ ಸೌಬಲರಾದ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ದುರುಳ, ದುರ್ನೀತ, ದುರ್ಜಯ ದುರ್ಯೋಧನ್ನೇ ಕೇಳು. ನಿರಪರಾಧಿಗಳು ಗಾಂಧಾರ ವಂಶೋದ್ಧಾರಕರುವಾದ ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು, ನನ್ನನ್ನು, ನನ್ನ ಈ ಜನ್ಮದಾತನನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿ ಇರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರ ಹಿಂಸೆಗಳನ್ನು ನೆನೆಸಿಕೊಂಡರೆ ಅಬ್ಬಾ! ಗುಂಡಿಗೆಯೇ ನಡುಗುತ್ತಿರುವುದು, ಕೈ ಕಾಲುಗಳೇ ಕಂಪಿಸುತ್ತಿರುವವು, ರಕ್ತವೇ ಕುದಿಯುತ್ತಿರುವುದು. ದುರ್ಯೋಧನ, ದುರ್ಯೋಧನ, ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರಿಗೆ ಒಂದು ಇಡೀ ಅನ್ನ, ಒಂದು ಒಳಲು ನೀರು, ಇಡೀ ಕೂಳನ್ನು ನನಗೊಪ್ಪಿಸಿ ಒಬ್ಬೊಬ್ಬರಾಗೆ ಹತರಾದರು ದುರ್ಯೋಧನ, ಒಬ್ಬೊಬ್ಬರಾಗೇ ಹತರಾದರು.
ಆ ದಾರುಣ್ಯ ದೃಶ್ಯವು ನನ್ನ ಶ್ರುತಿಪಟಲದಲ್ಲಿ ಅಚ್ಚಳಿಯದೆ ಉಳಿದು ನಿರಂತರ ಬಡಬಾಗ್ನಿಯಿಂದ ನೊಂದು ಬೆಂದು ಕೃಶವಾಗಿರುವ ಈ ದೇಹವನ್ನು ಅಣು ಅಣುವಾಗಿ ಕತ್ತರಿಸಿದರು. ಪ್ರತಿಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ಮಾಶ್ಚರ್ಯದ ನುಡಿಗಳು ಹೊರತುಪಡಿಸಿ ಮತ್ಯಾವ ಆಸೆ ಆಕಾಂಕ್ಷೆಗಳೂ ಇಲ್ಲ ದುರ್ಯೋಧನ, ಮತ್ಯಾವ ಆಸೆ ಆಕಾಂಕ್ಷೆಗಳೂ ಇಲ್ಲ. ಆದರೂ ಚಿಂತೆ ಇಲ್ಲ, ಆದರೂ ಚಿಂತೆ ಇಲ್ಲ ದುರ್ಯೋಧನ. ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಭೇದಿಸಬೇಕು. ನಿನ್ನಂಥ ಮೋಸಗಾರರನ್ನು ಮೋಸದಿಂದಲೇ ನಾಶಪಡಿಸಬೇಕೆಂಬ ಹಿರಿಯರ ನಾಣ್ಣುಡಿಯಂತೆ ನಾನು ನಿನ್ನನ್ನು ಅಡಿಗಡಿಗೂ ಅಡ್ಡಗಟ್ಟಿ ಅಡ್ಡ ದಾರಿಯಲ್ಲೇ ಇಳಿಸಿ ಸೋದರ ದುರ್ಯೋಧನ, ನಿನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು ನಾನು ನಿನ್ನಂತೆಯೇ ತೊಂಬತ್ತೊಂಬತ್ತು ಮಂದಿ ಸಹೋದರನೊಳಗೊಂಡು ಏಕ ಚಕ್ರಾಧಿಪತ್ಯವನ್ನೇ ಸ್ಥಾಪಿಸಿ ಸಾಮಂತ ರಾಜರಿಂದೊಡಗೂಡಿ ಈ ಅಖಂಡ ಭಾರತವನ್ನು ಆಳುವ
ರಾಜಾದಿ ರಾಜ ಸೌಬಲ ಮಹಾರಾಜ್ ಕಿ, ಸೌಬಲ ಮಹಾರಾಜ್ ಕಿ.
ಆದರೆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲ ಗಾಳಿ ಗೋಪುರವಾದವು ದುರ್ಯೋಧನ, ಗಾಳಿ ಗೋಪುರವಾದವು. ಚಿಂತೆ ಇಲ್ಲ ಕುರುರಾಜ, ಚಿಂತೆ ಇಲ್ಲ ದುರ್ಯೋಧನ. ದುರ್ಯೋಧನ, ನಾನು ಸಹ ನಿನ್ನಂತೆಯೇ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಭೇದಿಸಬೇಕು. ನಿನ್ನಂಥ ಮೋಸಗಾರನನ್ನು ಮೋಸದಿಂದಲೇ ನಾಶಪಡಿಸಬೇಕೆಂಬ ಹಿರಿಯರ ನಾಣ್ಣುಡಿಯಂತೆ ಅಡಿಗಡಿಗೂ ನಿನ್ನನ್ನು ಅಡ್ಡಗಟ್ಟಿ ರತ್ನ ಕಂ ರತ್ನ ಸಿಂಹಾಸನವಾದ ಹಸ್ತಿನಾವತಿ ಹಸ್ತಿನಾವತಿಯನ್ನೇ ರಕ್ತದ ಕೋಡಿಯಲ್ಲೇ ಮುಳುಗಿಸುವೆನು.
ಅಣ್ಣ ಅಣ್ಣ
ಅಳಬೇಡಿರಿ, ಅಳಬೇಡಿರಿ ನನ್ನ ಭಾಗ್ಯ ಸೋದರರೇ, ಅಳಬೇಡಿರಿ,
ಅಣ್ಣ ಆ
ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾನು ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಸೋದರರೇ, ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರ, ಉಳಿದಿರುವೆನು ನಾನು ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಸೋದರರೇ, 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 ಸಮಯವ ಸಾಧಿಸಿ ದುರುಳ ದುರ್ಯೋಧನನ. ಸೋದರರೇ, ಸಮಯವ ಸಾಧಿಸಿ ದುರುಳ ದುರ್ಯೋಧನನ ರಣದಳುವವನ ಬಲಿಯನ್ನು ಕೊಡುವೆ, ರಣದಳುವವನ ಬಲಿಯನ್ನು ಕೊಡುವೆ. ಅಳಬೇಡಿರೋ ಎನ್ ಹತಭಾಗ್ಯ ಸೋದರ, ಉಳಿದಿರುವೆನು ನಾನು ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಸೋದರರೇ, ಸೋದರರೇ, ಸೋದರರೇ.
ದುರ್ಯೋಧನ, ದುರ್ಯೋಧನ, ನಿನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು ನಿಗ್ರಹಿಸುವುದೇ ಈ ಶಕುನಿ. ದುರ್ಯೋಧನ, ದುರ್ಯೋಧನ, ನಿನ್ನ ಶಕುನಿ ಎಂಬ ಮೂರಕ್ಷರದ ಪದದ ಅರ್ಥ ತಿಳಿದಿದೆಯೇನೋ ಮೂಡ? ಶ ಎಂದರೆ ಶಕ್ಕು ಶಕ್ತಿ ಪ್ರಧಾನವಾದ, ಕು ಅಂದರೆ ನಿನ್ನ ಕುರುವಂಶವನ್ನು, ನೀ ಎಂದರೆ ನಿರ್ನಾಮ ಮಾಡುವುದೇ ಈ ಶಕುನಿ ಎಂಬ ಮೂರಕ್ಷರದ ಪದ. ದುರ್ಯೋಧನ, ದುರ್ಯೋಧನ, ಈ ಶಕುನಿಯನ್ನು ನಿನ್ನ ಸೋದರ ಮಾವನೆಂದು ಭಾವಿಸಿರುವೆಯಾ ಮೂಡ? ಆ ಇಲ್ಲ ಇಲ್ಲ, ನಿನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು ವಿನಾಶ ಮಾಡಲೆಂದೇ ಜನಿಸಿರುವನು ಈ ಆ ಜನ್ಮ ಶನಿ, ಈ ಶಕುನಿ. ದುರ್ಯೋಧನ, ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ನರಳುತ್ತಾ ರಣರಂಗದಲ್ಲಿ ನಿನಗಾಗಿ ಒಂದು ನಿಟ್ಟಿಸಿರು ಬಿಡುವರಿಲ್ಲದೆ ನರಕದ ಮಾರ್ಗವನ್ನೇ ತೋರಿಸುವೆನು. ಆ ನರಕದ ಮಾರ್ಗವನ್ನೇ ತೋರಿಸುವೆನು.
ಯಾರಿಗೆ ಮಾವ ನರಕದ ಮಾರ್ಗ?
ನಿನಗೆ ಓ ಕೌರವೇಶ್ವರ, ನಿನ್ನ ಪರಮ ವೈರಿಗಳಾದ ಪಾಂಡವರು ಅನ್ನುವಷ್ಟರಲ್ಲೇ ನಿನ್ನ ಆಗಮನವಾಯಿತು.
ಶಕುನಿ. ಮಾವ, ನಾನು ಮಾಡಿದ ಕಾರ್ಯವು ಯುಕ್ತವೇ ಮಾವ?
ಹೌದು ದುರ್ಯೋಧನ, ಚಿಂತೆ ಏಕೆ ದುರ್ಯೋಧನ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತ ಹೊರಟರೆಂದು ಇದೀಗ ತಾನೇ ದೂತನು ಸಮಾಚಾರ ತಂದನಲ್ಲವೇ?
ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಹೇ ದುರ್ಯೋಧನನು ಅಸಹಾಯ ಸೂರನು, ತನ್ನ ಎರಡು ತೋಳ ಬಲಗಳಿಂದ ಆ ಪಾಂಡವರ ಸೈನ್ಯವನ್ನೇ ಧ್ವಂಸ ಮಾಡಬಲ್ಲೆ. ಆದರೆ ಜ್ಞಾತಿಹಿಂಸೆ ಚೈತಕಲ ಉಚಿತವೇ ಮಾವ? ನಾನು ಹಿಂದೆ ದ್ವಾರಕೆಗೆ ಹೋಗಿದ್ದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ಬಾರಿ ಹೇಳಿದರೂ ಆ ತನ್ನ ಮಾತನ್ನು ನಿರಾಕರಿಸಿಬಿಟ್ಟೆನು.
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ, ಅವನ ಮಾತಿಗೆ ಮನ್ನಣೆ ಏಕೆ ಕುರುರಾಜ?
ಅಗ್ರಜ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನು. ನಾಳಿನ ಪ್ರಾತಃ ಕಾಲ ನಮ್ಮ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನಗಳನ್ನು ನಡೆಸುವನಂತೆ.
ಏನು, ಕೃಷ್ಣನ ಹಸ್ತಿನಾವತಿಯಲ್ಲಿ? ಹೋಗು ತಮ್ಮ, ಹೋಗು, ಅತಿ ಸತ್ಕಾರಕ್ಕೆ ಸಿದ್ಧ ಮಾಡು.
ಅಗ್ರಜ ಅಗ್ರಜ ಆ ಯದುನಂದನನು ದಾರಿದ್ರ ವಿದುರನ ಗೆಳೆಯನಂ ಸಂಧಿಸ ಘನಕುಟೀರಕ್ಕೆ ಹೋಗಿರ್ಪರೆ ಸಹಿಸಲ ಸದಳವು ಎನಗೆ ಅಗ್ರಜ.
ಆ
ಅಗ್ರಜ, ಅದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ಸ್ವೀಕರಿಸುವುದಿಲ್ಲ ಅಣ್ಣ. ಆಗಲೇ ರಾಜಸ್ಥಾನವನ್ನು ದಾಟಿ ಆ ದಾರಿದ್ರ್ಯ ವಿದುರನ ಮನೆಯನ್ನು ಆಶ್ರಯಿಸಿರುವನು. ಎಷ್ಟೊಂದು ಅವಹೇಳನ ಅಗ್ರಜ, ಎಷ್ಟೊಂದು ಅವಹೇಳನ
ಇದು ಅವಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತರ ಆಧೀನನು. ಆತನಿಗೆ ವಿದುರನಂತಹ ಭಕ್ತನು ಬಿಟ್ಟರೆ ಮತ್ತಾರಿರುವರು? ಈ ದಿನ ಆತನ ಸತ್ಕಾರವನ್ನು ಮುಗಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವೆನು. ಹೋಗು ತಮ್ಮ, ಹೋಗು, ಅದೇ ಸತ್ಕಾರಕ್ಕೆ ಸಿದ್ಧ ಮಾಡುವನಾಗ.
ಅಗ್ರಜ, ದುರಾತ್ಮಕಾದ ಪಾಂಡವರ ಮದವ ಮುರಿವೆ ನಿಕ್ಷಣ,
ಆಗ ನೋಡಿದ್ಯಾ ಮಾವ?
ದುರಾತ್ಮರಾದ ಪಾಂಡವರ ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ. ಪುಂಡರನ್ನು ಭೇದಿಸಿ ಸರ್ವ ಜಯಿಸಿ ಬಿಡಬೇಡ,
ಆಹಾ, ನೋಡಿದ್ಯಾ ಮಾವ?
ಪುಂಡರನ್ನು ಭೇದಿಸಿ ಸರ್ವ ಜಯಿಸಿ ಬಿಡುವೆನ. ಮೊದಲಿ ಬರುವ ಅದವರ ಶಿರವ ಕಡಿದು ಮೆರವನ, ಮೊದಲಿ ಬರುವ ಅದವರನ್ನು ಶಿರವ ಕಡಿದು ಶಿರವ ಕಡಿದು ಮೆರವನ, ಶಿರವ ಕಡಿದು ಮೆರವನ. ಅಣ್ಣ, ಕೃಷ್ಣನಿಗೆ ಸತ್ಕಾರವಂತೆ. ದುರಾತ್ಮರಾದ ಪಾಂಡವರ ಮದವ ಮುರಿವ ನಿಕ್ಷಣ, ದುರಾತ್ಮರಾದ ಪಾಂಡವರ ಮದವ ಮುರಿವ ನಿಕ್ಷಣ, ಮದವ ಮುರಿವ ನಿಕ್ಷಣ, ಮದವ ಮುರಿವ ನಿಕ್ಷಣ.
ಹಂಗೆ ಹೋಗು,
ಅಣ್ಣ, ಕೃಷ್ಣನಿಗೆ ಸತ್ಕಾರವಂತೆ ಸತ್ಕಾರ. ನನಗೊಪ್ಪದು, ನನಗೊಪ್ಪದು ಅಣ್ಣ, ನನಗೊಪ್ಪದು.
ಹಂಗ ಆ ಕಡೆ. ಸಹೋದರ ಸಹೋದರ, ನೋಡಿದ್ಯಾ ಮಾವ, ಮನಗಳಷ್ಟಿದ್ದರೇನು ಸಿಂಹಕ್ಕೆ ಸಾಟಿಯಾಗಬಲ್ಲದೆ? ಆದರೂ ನನ್ನ ತಮ್ಮನ ಕೋಪವನ್ನು ಸಮಾಧಾನ ಮಾಡುವುದು ನನಗೊಂದೊಂದು ಸಾರಿ ದುಸ್ಸಾಧ್ಯವೆನಿಸುವುದು. ಮಾವ, ಈಗ ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲು ಅಥವಾ ಬೇಡವು?
ದುರ್ಯೋಧನ, ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಆಗಿದ್ದರೆ ಈ ಸಾರ್ವಭೌಮನ ವೈಭವವನ್ನು ಧಿಕ್ಕರಿಸಿ ಆ ದಾಸಿ ಪುತ್ರ ವಿದುರ ಜೋಪುಡಿಯನ್ನು ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲೇ ಸಹಿಸಲಾರದ ಅಪಮಾನ ಅದೇಗೆ ಸಹಿಸುವೆ ದುರ್ಯೋಧನ?
ಮಾವ, ಕೃಷ್ಣನಲ್ಲಿ ಇಷ್ಟೊಂದು ದೇಶ ಬೇಕೆ?
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ. ಅವನನ್ನು ಯಾರೂ ದೇವರೆಂದು ಪೂಜಿಸುವರೋ ಅವರನ್ನೇ ಸಂಹರಿಸಿದ. ಶಿಶುಪಾಲ, ಜರಾಸಂಧ ಇವರೆಲ್ಲರೂ ನಿನಗೆಂಥ ಮಿತ್ರರು. ಕಾರಣವಿಲ್ಲದೆ ಅವರನ್ನು ಸಂಹರಿಸಿ ಅಗ್ರ ಉಗ್ರಸೇನನನ್ನು ಸಿಂಹಾಸನಕ್ಕೇರಿಸಿದ. ಇಂಥವನ ಬಳಿ ಮನ್ನಣೆಯೇ ಕುರುರಾಜ.
ಹಾಗಾದರೆ ನನ್ನನ್ನು ದ್ವಾರಕೆಗೆ ಏಕೆ ಕಳಿಸಿದೆ ಮಾವ? ಆ ನಂದ ಗೋಪಾಲನ ಮನೆಯ ಬಾಗಿಲಲ್ಲಿ ಸಹಾಯ ಬೇಡುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವೇ ಮಾವ?
ಅದಕ್ಕೊಂದು ಉದ್ದೇಶವಿತ್ತು ದುರ್ಯೋಧನ.
ಏನು ಮಾವ ಉದ್ದೇಶ?
ಕಾಲ ಸರ್ಪದ ಹಲ್ಲನ್ನು ಕಿತ್ತ ಬಳಿಕ ಆ ಅದರೊಡನೆ ಸರಸ ಮಾಡಬಹುದಲ್ಲವೇ ದುರ್ಯೋಧನ?
ತೆತ್ತ ಬಳಿಕ ಆ
ಕೃಷ್ಣನಿಗಿಂತ ಕೃಷ್ಣನ ವಿಜಯೋನ್ಮತವಾದ ಯಾದವ ಸೈನ್ಯವೇ ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು. ಆದರೆ ನೀನು ಕೃಷ್ಣನ ಸೈನ್ಯವನ್ನು ಏನಾರ ಕೇಳಿದ್ದರೆ ಕೇಳದಿದ್ದರೆ ಆ ವಿನಾಶವಾಗುತ್ತಿತ್ತು. ಈ ಯಾದವನ ಸೈನ್ಯವನ್ನು ಯದುಪತಿಯಿಂದಲೇ ನಾಶ ಮಾಡುವ ಸುಯೋಗವೂ ಈಗ ನಿನಗೆ ಒದಗಿ ಬಂದಿರುವುದು. ಒಂದು ವೇಳೆ ಕೃಷ್ಣನು ನಿನ್ನ ಸಹಾಯಕ್ಕೆ ಬಂದಿದ್ದರೆ, ಕೃಷ್ಣ ನಿನ್ನ ಸಹಾಯ ನನಗೆ ಬೇಡ ಎಂದು ಹೇಳಬೇಕಾಗಿತ್ತು. ಆದರೆ ಆ ಸಂಕಟದಿಂದ ಅರ್ಜುನನು ನಿನ್ನನ್ನು ಪಾರು ಮಾಡಿದನು.
ಕೃಷ್ಣನು ನೀ ಹೇಳಿದಂತ ವಂಚಕನೇ ಇರಬಹುದು, ಆದರೆ ಅವನು ಮೇಘನ ದೇಶದಿಂದ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ.
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ. ಕೃಷ್ಣನನ್ನು ಪಾಂಡವರಿಂದ ಬೇರ್ಪಡಿಸಲು ಸಾಧ್ಯವಿಲ್ಲ ದುರ್ಯೋಧನ.
ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು. ನೀನು ಶಾಂತಿ ಸಂಧಾನಕ್ಕೆ ಸಮ್ಮತಿಸಿದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ.
ಶಕುನಿ!
ಹೌದು, ಪಾಂಡವರು ವಿಜಯಲಕ್ಷ್ಮಿ ಸೈನ್ಯ ವಿಜಯಲಕ್ಷ್ಮಿಯನ್ನು ಪಡೆಯಬೇಕಾದರೆ ರಣರಂಗದಲ್ಲಿ ಸೆಣಸಿ ವಿಜಯಲಕ್ಷ್ಮಿ ಪಡೆಯಲಿ. ಮೇಲಿಂದ ಮೇಲೆ ಈ ದೈನ್ಯ ವೃತ್ತಿ ಏಕೆ ದುರ್ಯೋಧನ?
ಸರಿಯಾಗಿ ಹೇಳಿದೆ ಸೌಬಲ ರಾಜ. ಯುದ್ಧದ ಹೊರತಾಗಿ ಪಾಂಡವರಿಗೆ ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ, ಕೊಡಲಾಗದು,
ಅದೂ ಅಲ್ಲದೆ ಕೊಡಕೂಡದು ದುರ್ಯೋಧನ. ಪ್ರತಿ ಬಾರಿಗೂ ಸಂಧಿಯ ನೆಪವೊಡ್ಡಿ ತನ್ನ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತವಾಗಲೇಬೇಕು.
ಆಗಲೇಬೇಕು.
ಆ ಅದಕ್ಕೊಂದು ನನ್ನ ಸಲಹೆ ಇರುವುದು.
ಏನು ಮಾವ ನಿನ್ನ ಸಲಹೆ?
ಯಥಾ ಸಮಯದಲ್ಲಿ ಜ್ಞಾಪಿಸಿಕೊಂಡು ನಿನಗೆ ನೀಡುವನು. ನಡೆ ಕೌರವೇಶ್ವರ,
ಆಗಲಿ ಮಾವ, ನಿನ್ನ ಸಲಹೆಗೆ ಹೊರತಾಗಿ ಈ ದುರ್ಯೋಧನನು ಯಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೇ ಮಾವ.
ನಡೆ ಕೌರವೇಶ್ವರ, ನಡೆ ಕೌರವೇಶ್ವರ, ನಡೆ. ಎಲ್ಲೋ ಗುರುಕುಲ ಕೂಟದ ಕೀಟವೇ, ನೀನಾಗುವೆ ರಣರಂಗದಲ್ಲಿ ನರಬಲಿ. ಪಾಂಡವರ ರಣರಂಗದಲ್ಲಿ ಪಾಂಡವರಿಂದಾಗುವ ಹಿಂಸೆಗಿಂತ ಈ ಶಕುನಿಂದಾಗುವ ಹಿಂಸೆಯೋ ಬಹಳ ಕರವೆನಿಸುವುದು. ದುರ್ಯೋಧನ, ಕುರುಕ್ಷೇತ್ರ ರಣರಂಗದಲ್ಲಿ ನಿನ್ನ ಸತಿ ಭಾನುಮತಿಯು ಮುಂಡೆಯಾಗಿ ಮಂಡೆ ಕೆದರಿ ನಿನ್ನ ದೇಹದ ಮೇಲೆ ಚೀರಾಡಿ ನೋಡುವವರೆಗೂ ಈ ಶಕುನಿಗೆ ಅದೆಲ್ಲಿಯ ಶಾಂತಿ, ಅದೆಲ್ಲಿಯ ಮನಶಾಂತಿ? ಅಧಿಕಾರ, ಅಧಿಕಾರ, ಅಧಿಕಾರ ಇದ್ದ ಎಂದು ಉಬ್ಬಿ ಮೆರವೆಯ ದುರ್ಯೋಧನ, ಇನ್ನೆಲ್ಲಿಯದೋ ನಿನ್ನ ಅಧಿಕಾರ? ಅಧಿಕಾರ, ಅಧಿಕಾರ, ಅಧಿಕಾರ ನನ್ನದೆಂದು ಉಬ್ಬಿ ಮೆರವೆಯ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು, ನೀಚ ನಾನು ನೋಡುವೆ, ಪಾಪಿ ನಾನು ನೋಡುವೆ. ಅಧಿಕಾರ, ಅಧಿಕಾರ, ಅಧಿಕಾರ ನನ್ನದೆಂದು ಉಬ್ಬಿ ಮೆರವೆಯ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು, ನೀಚ ನಾನು ನೋಡು, ಮುಖ ನಾನು ನೋಡುವೆ. ಆ ಅತಿಯಾಸೆ ತುಂಬಿಯದು ನಿನ್ನ ಮನದಲ್ಲಿ, ಅತಿಯಾಸೆ ತುಂಬಿಯದು ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಆಸೆ ಇದೆ ಎನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಆಸೆ ಇದೆ ಎನ್ನ ಮನದಲ್ಲಿ, ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಆಸೆ ಇದೆ ಎನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಆಸೆ ಇದೆ ನನ್ನ ಮನದ. ಇದು ನಿನ್ನದು ತಪ್ಪ, ನನ್ನದು ತಪ್ಪ, ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ, ನಮ್ಮಿಬ್ಬರನ್ನು ಸೃಷ್ಟಿ ಆ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಅಧಿಕಾರ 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 ನನ್ನದೆಂದು ಉಬ್ಬಿ ಮೆರವೆಯ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು, ನಿಜ ನಾನು ನೋಡು, ಪಾಪಿ ನಾನು ನೋಡುವೆ. ವೀರಧನುವ ಹಿಡಿದು ನಿಲ್ಲುವ ಸೂರ ಪಾರ್ಥನು, ಆ ಕೌರವ, ವೀರಧನುವ ಹಿಡಿದು ನಿಲ್ಲುವ ಸೂರ ಪಾರ್ಥನು, ಅನ್ಯಾಯದಿ ಪ್ರಾಣ ಬಿಡುವ ಸೂತ ಕರ್ಣನು, ಆ ಅನ್ಯಾಯದಿ ಪ್ರಾಣ ಬಿಡುವ ಸೂತ ಕರ್ಣನು, ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ತನ್ನ ತದೆಯಿಂದ ನಿನ್ ಕೊಟ್ಟಿಕೊಳ್ಳುವೆನು, ಇದು ನಿನ್ ತನ್ನ ಗದೆಯಿಂದ ನಿನ್ನ ತೊಡಿ ಕೊಟ್ಟಿಕೊಳ್ಳುವೆನು, ಇದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ, ಇದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ, ನಮ್ಮಿಬ್ಬರನ್ನು ಸೃಷ್ಟಿ ಆ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಅಧಿಕಾರ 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 ನನ್ನದೆಂದು ಉಬ್ಬಿ ಮೆರವೆಯ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಾನು ನೋಡುವೆ, ಈಗ ನಾನು ನೋಡುವೆ.